ಯಶ್ ಕಟೌಟ್ ನಿಲ್ಲಿಸುವ ವೇಳೆ ಘನಘೋರ ದುರಂತ, ಮೂವರು ಯುವಕರ ಸಾಮೂಹಿಕ ಅಂತ್ಯಕ್ರಿಯೆ. ಗದಗನ ಸೂರಣಗಿ ಮುಗಿಲು ಮುಟ್ಟಿದ ಆತಂಕ. ಲೋಕಸಭೆ ಗೆಲ್ಲೋಕೆ ಮೂರು ಪಕ್ಷಗಳ ಭರ್ಜರಿ ತಯಾರಿ. ಕಾಂಗ್ರೆಸ್ನ ಸುರ್ಜೇವಾಲಾ ಎಂಟ್ರಿ, ಜೆಡಿಎಸ್ ಮೀಟಿಂಗ್. ಆತ ರೆಸಾರ್ಟ್ನಲ್ಲಿ ಬಿಜೆಪಿಯಿಂದ ಹೈ ವೋಲ್ಟೇಜ್ ಸಭೆ. ಚಿಕ್ಕಮಗಳೂರಿನ ದತ್ತಪೀಠದಲ್ಲಿ ಗೋರಿ ಧ್ವಂಸ ಕೇಸ್, 14 ಆರೋಪಿಗಳು ನ್ಯಾಯಾಲಯಕ್ಕೆ ಹಾಜರು. 2017ರಲ್ಲಿ ನಡೆದಿದ್ದ ಗೋರಿ ಧ್ವಂಸ ಪ್ರಕರಣ. ಶಿವಮೊಗ್ಗದಲ್ಲಿ ಮತ್ತೆ ಮಂಗನ ಕಾಯಿಲೆ ಕಂಟಕ. ಹೊಸನಗರದ 18 ವರ್ಷದ ಯುವತಿಗೆ ಕೆಎಫ್ಡಿ ಪಾಸಿಟಿವ್. ಯುವತಿ ಸ್ಥಿರ, ಮಣಿಪಾಲ್ ಕೆಎಂಸಿ ಆಸ್ಪತ್ರೆಗೆ ಶಿಫ್ಟ್. ಕೋಲಾರದಲ್ಲಿ ಏಕಕಾಲಕ್ಕೆ 10 ಕಡೆಗಳಲ್ಲಿ ಇಡಿ ದಾಳಿ. ಶಾಸಕ ನಂಜೇಗೌಡಗೆ ಸೇರಿದ ಹಲವೆಡೆ ED team raid. Kochimul MD Gopal Murthy ಮನೆಯಲ್ಲೂ ಶೋಧ.